ಬೇಕು. ಯಾಕೆ ಗೊತ್ತಾ? ಜನರಿಗೆ ಕಾಣಬೇಕು. ಕಣ್ಣಿಗೆ ಕಾಣಿಸಿ ಕೈಗೆ ಹಿಡಿಲ್ದಂಗೆ ಹೋದ್ರೆ ಅದು ಅಲ್ವೇ ಅಲ್ಲ. ಕಣ್ಣಿಗೆ ಕಾಣಬೇಕು, ಎಲ್ಲರ ಮನಸ್ಸಿನಲ್ಲಿ ಉಳಿಬೇಕು. ಅದು ಕಾಂಗ್ರೆಸ್ ಮಾಡಲಿ, ಬಿ ಜೆ ಪಿ ಮಾಡಲಿ. ಯಾಕಂದ್ರೆ ಇದು ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ರಾಷ್ಟ್ರ, ಐಕ್ಯತೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರ. ಅದಕ್ಕೋಸ್ಕರ ಮಾಡಲೇಬೇಕು ಪ್ರತಿಯೊಬ್ಬರು. ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್.
Thank you so much sir.
ನನ್ನ ಅಭಿಪ್ರಾಯ ಇಷ್ಟೇ. ಯಾರು ಶಿರ್ಸಾವಹಿಸಿ ಕೆಲಸ ಮಾಡ್ತಾರ, ಹೆಸರಿಲ್ದಂಗೆ ಏನು ಉಸಿರಿರೋರಿಗೆ ಮಾಡ್ತಾರಲ್ಲ, ಅವರೇ ಅದೇ ಪಕ್ಷನ ಬರೋದು ಅಂತ ನನ್ನ ಅನಿಸಿಕೆ.
ಸರ್, ನಿಮ್ಮ ಹೆಸರು?
ಹೊನ್ನಪ್ಪ ಅಂತಂದು, ಹಾವೇರಿ ಡಿಸ್ಟಿಕ್ಕು.
ಯಾವೂರು? ಸರ್, ಇವಾಗ ಏನಂದರೆ lokasabha election ಬರ್ತಾ ಇದೆ. ನಿಮ್ಮ ಪ್ರಕಾರ ಯಾರು ಪ್ರಧಾನಮಂತ್ರಿ ಆದರೆ ನಮ್ಮ ದೇಶ ಅಭಿವೃದ್ಧಿ ಆಗುತ್ತೆ? ನರೇಂದ್ರ ಮೋದಿನ, ರಾಹುಲ್ ಗಾಂಧಿನ?
ಸರ್, ನರೇಂದ್ರ ಮೋದಿನರಾಗಲಿ ರಾಹುಲ್ ಗಾಂಧಿನರಾಗಲಿ ಈಗ ನಿರುದ್ಯೋಗಿಗಳಿಗೆ ಉದ್ಯೋಗ ಕೊಡಬೇಕು, ಹೌದ್ರಿ? ಒಂದು. ಎರಡನೇದಾಗಿ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ಹೌದ್ರಿ? ಎಸ್ ಸಿಗೊಂದು ಎಸ್ ಟಿಗೊಂದು ಮಾಡೋದಕ್ಕಿಂತ ಎಲ್ಲರಿಗೂ ಸರಿ ಸಮಾನವಾಗಿ ಕಾಣಬೇಕು. ಯಾಕಂದ್ರೆ ಐಕ್ಯತೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರ ಇದು. ಎಲ್ಲರನ್ನೂ ಸಮಾನವಾಗಿ ಕಾಣಬೇಕು, ಎಲ್ಲರನ್ನೂ ಒಂದೇ ಥರ ನೋಡ್ಕೋಬೇಕು. ಮತ್ತು ಈಗ ಸದ್ಯ ಕೊರೋನಾ ಟೈಮ್ನಾಗ ಎರಡು ವರ್ಷ ಸುಮ್ಮನೆ ಆಯ್ಕೆ ಮಾಡಿದ್ರು. ಅದ್ರ ಬದಲಿ ಈಗ ನಮ್ಗೆ ಏಜ್ ರಿಲ್ಯಾಕ್ಸೇಷನ್ ಕೊಡಬೇಕು, ರೈತರ ಸಾಲ ಮನ್ನಾ ಮಾಡಬೇಕು. ಈಗ ಬ- ಬರ್ತಕ್ಕಂಥ ಪ್ರತಿಯೊಂದು ಎಕ್ಸಾಮ್ಗೆ ನಾವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅನುಕೂಲ ಆಗ್ತೈತಿ. ಇಲ್ಲಕ್ರ ಹೀಗೆ ನಿರುದ್ಯೋಗ ನಿರುದ್ಯೋಗ ಆಗಿ ಬೆಳಿತೈತಿ. ಇಷ್ಟು ಹೇಳ್ತೇನೆ ನಾನು. ಅಂದ್ರೆ ಯಾರು ಜನರಿಗೆ ಸ್ಪಂದಿಸ್ತಾರೋ ಅವ್ರು ಆರಿಸಿ ಬರ್ತಾರ ಅಂತ ನನ್ನ ಅಭಿಪ್ರಾಯ ಸರ್. ಕಾಂಗ್ರೆಸ್ ಇರಲಿ, ಬಿ ಜೆ ಪಿ ಇರಲಿ. ಓಕೆ ಸರ್.
ನೀವು ನಿಮ್ಮ ಪ್ರಕಾರ ಕಾಂಗ್ರೆಸ್ ಆಗಲಿ ಬಿ ಜೆ ಪಿ ಆಗಲಿ ಒಟ್ಟೆ ಒಟ್ಟಿನಲ್ಲಿ ಅಭಿವೃದ್ಧಿ ಮಾಡಿದ್ರೆ ಸಾಕಂತ ಹೇಳ್ತಿದ್ರು.
ಹೌದು ಸರ್, ಹೌದೌದು. ಅಭಿವೃದ್ಧಿನೇ ಮಾಡ್ಬೇಕು. ಯಾಕೆ ಗೊತ್ತಾ? ಜನರಿಗೆ ಕಾಣಬೇಕು. ಕಣ್ಣಿಗೆ ಕಾಣಿಸಿ ಕೈಗೆ ಹಿಡಿಲ್ದಂಗೆ ಹೋದ್ರೆ ಅದು ಅಲ್ವೇ ಅಲ್ಲ. ಕಣ್ಣಿಗೆ ಕಾಣಬೇಕು, ಎಲ್ಲರ ಮನಸ್ಸಿನಲ್ಲಿ ಉಳಿಬೇಕು. ಅದು ಕಾಂಗ್ರೆಸ್ ಮಾಡಲಿ, ಬಿ ಜೆ ಪಿ ಮಾಡಲಿ. ಯಾಕಂದ್ರೆ ಇದು ಎಲ್ಲರಿಗೂ ಸಮಾನವಾಗಿರ್ತಕ್ಕಂಥ ರಾಷ್ಟ್ರ, ಐಕ್ಯತೆಯಿಂದ ಕೂಡಿರ್ತಕ್ಕಂಥ ರಾಷ್ಟ್ರ. ಅದಕ್ಕೋಸ್ಕರ ಮಾಡಲೇಬೇಕು ಪ್ರತಿಯೊಬ್ಬರು. ಮಾಡಿದ್ರೆ ಅನುಕೂಲ ಆಗುತ್ತೆ ಸರ್.
Thank you so much sir.
ನನ್ನ ಅಭಿಪ್ರಾಯ ಇಷ್ಟೇ. ಯಾರು ಶಿರ್ಸಾವಹಿಸಿ ಕೆಲಸ ಮಾಡ್ತಾರ, ಹೆಸರಿಲ್ದಂಗೆ ಏನು ಉಸಿರಿರೋರಿಗೆ ಮಾಡ್ತಾರಲ್ಲ, ಅವರೇ ಅದೇ ಪಕ್ಷನ ಬರೋದು ಅಂತ ನನ್ನ ಅನಿಸಿಕೆ.